ಪ್ರಿಯ ವೀಕ್ಷಕರೇ, ಇಂದು ವಿಜಯಪುರ ಜಿಲ್ಲೆಯ ವಿಜಯಪುರ ಪಟ್ಟಣದಲ್ಲಿ ನವಕರ್ನಾಟಕ ರಾಜ್ಯ ಭ್ರಷ್ಟಾಚಾರ ನಿರ್ಮೂಲನೆ ಸಮಿತಿ ರಿಜಿಸ್ಟ್ರಾರ್ಡ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳಿಗೆ ಹಾಗೂ ಹೋಬಳಿ ಮಟ್ಟದ ಪದಾಧಿಕಾರಿಗಳಿಗೆ ಆದೇಶ ಪ್ರತಿ ವಿತರಣೆ ಕಾರ್ಯಕ್ರಮ ಜರುಗಿತು. ಪ್ರಹ್ಲಾದ ದೇಸಾಯಿ ರಾಜ್ಯಾಧ್ಯಕ್ಷರು ಬೆಂಗಳೂರು, ಸಂಗಮೇಶ್ ಚಲವಾದಿ ಜಿಲ್ಲಾಧ್ಯಕ್ಷರು ವಿಜಯಪುರ, ರಾಜಕುಮಾರ ಅಸ್ಕಿ ಜಿಲ್ಲಾ ಉಪಾಧ್ಯಕ್ಷರು ವಿಜಯಪುರ, ಸಕೀನಾ ಬಿ ದಿಲ್ವಾರ್ ಜಿಲ್ಲಾ ಮಹಿಳಾ ಉಪಾಧ್ಯಕ್ಷರು ವಿಜಯಪುರ, ಮಹಿಬೂಬ್ ಎನ್ ಕುಳಗೇರಿ ತಾಲೂಕು ಅಧ್ಯಕ್ಷರು ಮುದ್ದೇಬಿಹಾಳ, ಮಾಣಿಕ್ ಗೋ ಬಡಿಗೇರ್ ತಾಲೂಕು ಉಪಾಧ್ಯಕ್ಷರು ಮುದ್ದೇಬಿಹಾಳ, ವಿಶ್ವನಾಥ್ ಎನ್ ವಡ್ಡೂಡಗಿ ಸಿಂದಗಿ ಅಧ್ಯಕ್ಷರು, ಪ್ರಭುಕುಮಾರ ಎಸ್ ನಾಗರಾಳ ಕುಷ್ಟಗಿ ತಾಲೂಕು ಅಧ್ಯಕ್ಷರು, ಶರಣ್ ಕುಮಾರ್ ಹೊಸಮನಿ ಡವಳಗಿ ಹೋಬಳಿ ಅಧ್ಯಕ್ಷರು ಮುದ್ದೇಬಿಹಾಳ ತಾಲೂಕು ಎಲ್ಲ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಆದೇಶ ಪ್ರತಿಗಳನ್ನು ಸಂಘದ ಸರ್ವ ಸದಸ್ಯರುಗಳಿಗೆ ಸಂಘದ ಅಧ್ಯಕ್ಷರು ಅವರಿಂದ ವಿತರಣೆ ಮಾಡಲಾಯಿತು. ವರದಿ ಶ್ರೀ ಶೈಲ ಗುರಗಂಡಗಿ, Public News 6 Channel, Vijayapura.
Navakarnataka ರಾಜ್ಯ ಭ್ರಷ್ಟಾಚಾರ ನಿರ್ಮೂಲನಾ ವೇದಿಕೆ ವತಿಯಿಂದ ಇವತ್ತು ನಮ್ಮ ಬೆಂಗಳೂರಿನಿಂದ ಆಗಮಿಸಿದಂಥ ನವಕರ್ನಾಟಕ ರಾಜ್ಯ ಭ್ರಷ್ಟಾಚಾರ ನಿರ್ಮೂಲನೆಯ ರಾಜ್ಯಾಧ್ಯಕ್ಷರಾದಂಥ ಪ್ರಹ್ಲಾದ್ ಎಸ್ ದೇಸಾಯಿ ಅವರ ನೇತೃತ್ವದಲ್ಲಿ ಅಖಂಡ ಬಿಜಾಪುರ ಜಿಲ್ಲಾ ಉಪಾಧ್ಯಕ್ಷರು ಮತ್ತು ಮುದ್ದೇಬಿಹಾಳ ತಾಲೂಕಾ ಅಧ್ಯಕ್ಷರು, ಉಪಾಧ್ಯಕ್ಷರು, ದೇವರಹಿಪ್ಪರಗಿ ತಾಲೂಕಾ ಅಧ್ಯಕ್ಷರು, ಸಿಂದಗಿ ತಾಲೂಕಾ ಅಧ್ಯಕ್ಷರು ಮತ್ತು ಡವಳಗಿ ಹೋಬಳಿಯ ಅಧ್ಯಕ್ಷರುಗಳಿಗೆ ಆದೇಶ ಪತ್ರ ವಿತರಣೆ ಕಾರ್ಯಕ್ರಮದ ನಿಮಿತ್ತವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಈಗ ಇದೀಗ ತಾನೇ ಬೆಂಗಳೂರಿನಿಂದ ಆಗಮಿಸಿದಂಥ ಪ್ರಹ್ಲಾದ್ ಎಸ್ ದೇಸಾಯಿ ರಾಜ್ಯಾಧ್ಯಕ್ಷರು ಬೆಂಗಳೂರು ಇವರನ್ನು ಹೃತ್ಪೂರ್ವಕವಾಗಿ ಜಿಲ್ಲಾ ಘಟಕದಿಂದ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ತರನಾಗಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಕುಷ್ಟಗಿ ತಾಲೂಕಾ ಅಧ್ಯಕ್ಷರಾದಂಥ ಶ್ರೀ ಪ್ರಭುಕುಮಾರ್ ಎಸ್ ನಾಗರಾಳ್ ಅವರನ್ನು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ತರನಾಗಿ ನಮ್ಮ ಬಿಜಾಪುರ ಜಿಲ್ಲಾ ಮಹಿಳಾ ಜಿಲ್ಲಾ ಉಪಾಧ್ಯಕ್ಷರಾದಂಥ ಸಹೋದರಿ ಸಕಿರಾಬಿ ದಿಲ್ವಾರ್ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಅವರಿವರು ಅನ್ನದೇ ಎಲ್ಲ ನನ್ನ ಘಟಕದ ಪದಾಧಿಕಾರಿಗಳಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಈ ಸಭೆಗೆ ಸ್ವಾಗತವನ್ನು ಕೋರ್ತಾ ಮುಂದಿನ ಒಂದು ಆದೇಶ ಪತ್ರ ವಿತರಣೆ ಕಾರ್ಯಕ್ರಮವನ್ನು ನಡೆಸಿಕೊಡ್ಲಾ ಇದ್ದಾರೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪ್ರಹ್ಲಾದ್ ಎಸ್ ದೇಸಾಯಿ ಸಾಹೇಬರು. ಈಗ ಸಹೋದರಿ ಸಕಿನಾಬಿ ದಿಲ್ವಾರ್ ಮಹಿಳಾ ಜಿಲ್ಲಾ ಉಪಾಧ್ಯಕ್ಷರಿಗೆ ಸನ್ಮಾನ ಮಾಡಬೇಕಾಗಿ ನಮ್ಮ ಬಿಜಾಪುರದ ಯುವ ಮಿತ್ರರಾದ ರಾಜ್ಕುಮಾರ್ ರೆಡ್ಡಿ ಅವರು ಸನ್ಮಾನ ಮಾಡಬೇಕಾಗಿ ವಿನಂತಿ.
ಭ್ರಷ್ಟಾಚಾರ ನಿರ್ಮೂಲನಾ ವೇದಿಕೆಯ ವಿಜಯಪುರ ಜಿಲ್ಲಾ ನೂತನ ಉಪಾಧ್ಯಕ್ಷರನ್ನಾಗಿ ಶ್ರೀ ರಾಜ್ಕುಮಾರ್ ಅಸ್ಕಿ ಅವರನ್ನ ಆಯ್ಕೆ ಮಾಡಲಾಗಿದೆ. ಅವರಿಗೆ ಆದೇಶ ಪತ್ರವನ್ನ ನಮ್ಮ ಜಿಲ್ಲಾ ಘಟಕದಿಂದ ಮತ್ತು ರಾಜ್ಯಾಧ್ಯಕ್ಷರ ಉಪಸ್ಥಿತಿಯಲ್ಲಿ ಈ ಆದೇಶ ಪತ್ರವನ್ನು ವಿತರಣೆ ಮಾಡ್ತಾ ಇದ್ದೇವೆ.
ಶಾಲಕ ಸನ್ಮಾನ ಅಂತ ಹಾಕ್ರಿ.
ತಾಲೂಕಾ ಅಧ್ಯಕ್ಷರನ್ನಾಗಿ ಶ್ರೀ ವಿಶ್ವನಾಥ್ ನಿ ಒಡ್ಡೋಡ್ಗಿ ಅವರನ್ನ ಆಯ್ಕೆ ಮಾಡಲಾಗಿದೆ. ಅವರಿಗೂ ಕೂಡ ರಾಜ್ಯಾಧ್ಯಕ್ಷರ ಅಪ್ಪಣೆಯಂತೆ ಅವರ ಉಪಸ್ಥಿತಿಯಲ್ಲಿ ಆದೇಶ ಪತ್ರವನ್ನು ವಿತರಣೆ ಮಾಡ್ತಾ ಇದ್ದೇವೆ.
ಬರ್ರಿ, ಇತ್ತತ್ ಬರ್ರಿ, ಇತ್ತತ್ ಸರಿ.
ತಾಲೂಕಾ ಅಧ್ಯಕ್ಷರನ್ನಾಗಿ ಶಿವಾನಂದ ಮ ಬಸವಪಟ್ಟಣ ಇವರನ್ನ ಆಯ್ಕೆ ಮಾಡಲಾಗಿದೆ. ಅವರಿಗೆ ಆದೇಶ ಪತ್ರವನ್ನ ನಮ್ಮ ರಾಜ್ಯಾಧ್ಯಕ್ಷರಾದಂತ ಶ್ರೀ ಪ್ರಹ್ಲಾದ್ ಎಸ್ ದೇಸಾಯಿ ಅವರು ಆದೇಶ ಪತ್ರವನ್ನು ನೀಡಬೇಕಾಗಿ ವಿನಂತಿ. ಮಾಡಲಾಗಿದೆ. ಅವರಿಗೆ ಕೂಡ ನಮ್ಮ ರಾಜ್ಯಾಧ್ಯಕ್ಷರು ಆದೇಶ ಪತ್ರವನ್ನು ವಿತರಣೆ ಮಾಡಬೇಕಾಗಿ ವಿನಂತಿ. ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡಂತ ನಮ್ಮ ರಾಜ್ಕುಮಾರ್ ರೆಡ್ಡಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ತರನಾಗಿ ಸಿಂದಗಿ ತಾಲೂಕಾ ಅಧ್ಯಕ್ಷರಿಗೆ ಮತ್ತು ದೇವರಹಿಪ್ಪರಗಿ ತಾಲೂಕಾ ಅಧ್ಯಕ್ಷರಿಗೆ, ಮುದ್ದೇಬಿಹಾಳ ತಾಲೂಕಾ ಉಪಾಧ್ಯಕ್ಷರಿಗೆ, ಡವಳಗಿ ಹೋಬಳಿಯ ಅಧ್ಯಕ್ಷರಿಗೆ ಹಾಗೂ ನಮ್ಮ ಕುಷ್ಟಗಿ ತಾಲೂಕಾ ಅಧ್ಯಕ್ಷರುಗಳಿಗೆ ಅಭಿನಂದನೆಗಳು ಸಲ್ಲಿಸ್ತಾ, ಈ ಸಂಘಟನೆಯನ್ನು ಕುರಿತು ನಮ್ಮ ನವಕರ್ನಾಟಕ ರಾಜ್ಯ ಭ್ರಷ್ಟಾಚಾರ ನಿರ್ಮೂಲನೆಯ ವೇದಿಕೆಯ ರಾಜ್ಯ ಅಧ್ಯಕ್ಷರಾದಂಥ ಪ್ರಹ್ಲಾದ್ ಎಸ್ ದೇಸಾಯಿ ನಮ್ಮ ದಣಿಯವರು ಈ ಸಭೆಯನ್ನು ಉದ್ದೇಶಿಸಿ ಈ ಪತ್ರಿಕಾ ಮಾಧ್ಯಮದ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಕುಂತ ಮಾತಾಡಿ.